ಊಟನೇ ಮಾಡಿಲ್ಲ ನಾನು, ಮಾಡ್ತೀನಿ.
ಆ್ಯಕ್ಚುಲಿ ಎಷ್ಟು ಚೆನ್ನಾಗಾಯಿತು ಅಂದ. ನಾನೇನಂದರೆ ಅಡುಗೆ ಮನೆ ಹಿಂಭಾಗ ಯುಟಿಲಿಟಿಲಿ ಏನು ಮಾಡಿದ್ದೆ, ಟ್ರಾಲಿ ಹಂಗೆ ಓಪನ್ ಮಾಡಿಬಿಟ್ಟಿದ್ದೆ. ಅದು ಸಿಕ್ಕಾಪಟ್ಟೆ ಮಳೆ ಗಾಳಿ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಸೌಂಡ್ ಕೇಳಿಸ್ತಿತ್ತು. ಸಡನ್ನಾಗಿ ಎಚ್ಚರಿಕೆ ಆಗಿಬಿಡ್ತು. ಸಿಂಚು ನಾನು ಇಬ್ಬರು ಎದ್ದಿದ್ದು ಬೆಳಗಿನ ಜಾವದ ಗಂಟೆನೂ ಎಚ್ಚರಿಕೆ ಆಗಿತ್ತು, ಅಷ್ಟು ಭಯಪಟ್ವಿ.
Friends, welcome to my channel. Friends, night ನೋಡಿದ್ರಲ್ಲ, ಒಂದು ಗಂಟೆಗೆ ಮಳೆ ಬರೋಕ್ಕೆ ಶುರುವಾಗಿದ್ದು. ಅಂದರೆ ಯಾವ ಥರ ಸೌಂಡು ಅಂದರೆ, ನಾನು ಹಿಂದ್ಗಡೆ ಕಾರಿಡಾರ್ ಓಪನ್ ಮಾಡಿಬಿಟ್ಟಿದ್ದೆ. ಅಡುಗೆ ಮನೆ ಕಿಟಕಿ ಯಾವಾಗಲೂ ಓಪನ್ ಇರುತ್ತೆ, ಗ್ಯಾಸ್ ಅಲ್ವಾ, ಭಯ ಆಗುತ್ತೆ, ಯಾವಾಗಲೂ ಕಿಟಕಿ ಓಪನ್ ಇರ್ತೀನಿ. ಆ ಸೌಂಡು ತುಂಬ ವಿಚಿತ್ರವಾಗಿ ಕೇಳಿಸೋದು, ಭಯಕ್ಕೆ ನಿದ್ದೆ ಮಾಡಿಲ್ಲ. ಒಂದು ಗಂಟೆಗೆ ಎಚ್ಚರಿಕೆ ಆಗಿದ್ದು. ನಾವು ನಾಲ್ಕು ಗಂಟೆ ತನಕ ನಾನು ನನ್ನ ಮಗಳಿಬ್ಬರು ಎದ್ದೇ ಇದ್ವಿ. ಅಷ್ಟು ಮಳೆ ಹೋಯಿತು, ಅಷ್ಟು ಗಾಳಿ. ಈ ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು ಇಷ್ಟು ಜೋರು ಮಳೆ ಮತ್ತು ಗಾಳಿ ಸೌಂಡು ಎಲ್ಲನೂ ಬಂದಿದ್ದು. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡ್ವಿ, ಎದ್ದಿದ್ವಲ್ಲ, ಆ ಸೌಂಡ್ ಹೆಂಗೆ ಕೇಳಿಸ್ತಾ ಇದೆ ಅಲ್ವಾ. ಹಂಗಾಗಿ ಲೇಟಾಗಿ ಮನೆಕೊಂಡ್ವಿ ಅಲ್ಲ, ಹಂಗಾಗಿ ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲಿಲ್ಲ. ಈಗ ಒಂದು ಒನ್ ಅವರ್ ಆಯ್ತು ಎದ್ದು, ಎಂಟೂವರೆಗೆ ಎದ್ದಿದ್ದೀವಿ. ಇರಲಿ, ನಿದ್ದೆ ಆಗಿದ್ರು ಆಗಲ್ಲ ಅಲ್ವಾ, ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡಿ ಎದ್ವಿ. ಈಗ ಎದ್ದು ದಿಢೀರಂತ ಪಲಾವ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಿಂಚುದ ಆಲ್ರೆಡಿ ಸ್ನಾನ ಆಗಿ ಪೂಜೆ ಮಾಡ್ತಾ ಇದ್ದಾಳೆ, ನಾನು ಸ್ನಾನ ಮಾಡ್ಕೊಬೇಕು. ಫಸ್ಟ್ ಟೈಮ್ ನಾನು ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಕೂಡ ನನ್ನ ನೀವು ಫಾಲೋ ಮಾಡ್ಬೋದು, I D ನನ್ನ ಡಿಸ್ಕ್ರಿಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸರಿ ಫ್ರೆಂಡ್ಸ್, ಈಗ ಪಲಾವ್ ಆಗಿದೆ, ವಾಕ್ ಮಾಡಿಲ್ಲ ಇನ್ನ, ವಾಕ್ ಮುಗಿಸಿ ನಾನು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದು ತಿಂಡಿ ತಿನ್ನಬೇಕು. ಸರಿ ಫ್ರೆಂಡ್ಸ್, ಪೂಜೆ ಶುರು ಮಾಡಿದ್ದಾಳೆ.
ನೀರು ಹೇಗೆ ತುಂಬಿದೆ ಅಂತ ತೋರಿಸ್ತೀನಿ.
नाम भजले राम नाम सुखधाम, भजले राम नाम सुखधाम, भजले राम नाम सुखधाम।
ಮಳೆಗೆ ನೀರು ಕುಂಡಿ ತುಂಬಿಕೊಂಡಿರೋದು ಆ ಥರ ಹುಯ್ದಿದೆ ಮಳೆ. ಹತ್ತು ಗಂಟೆ ಆದರೂ ಬಿಸಿಲು ಬಂದಿಲ್ಲ, ಇನ್ನು ಎಂಟು ಗಂಟೆ ಥರ ಫೀಲ್. ಅಮ್ಮನ ಮನೇಲಿ ಕೃಷ್ಣಂಗೆ
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम।
ಹಾಗೆ ಇವತ್ತು ಗದ್ದೆ ಅಕ್ಕಿ, ಬೆಳೆದಿರೋ ಅಕ್ಕಿನ ಹಾಕಿ ಮೆತ್ತಗೆ ಪಲಾವ್ ಮಾಡ್ಕೊಂಡು ತಿನ್ನಬೇಕು ಅನಿಸ್ತು, ಅದಕ್ಕೆ ಮಾಡಿದ್ದೆ. ಅದ್ರ ಜೊತೆ ಟೊಮೆಟೊ ಸತ್ ಈರುಳ್ಳಿ ನೆಂಚ್ಕೊಳ್ಳೋದಕ್ಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇವತ್ತು ನಮ್ಮನೇಲಿ ಪಲಾವ್.
ನಾನು ವಾಕೆಲ್ಲ ಮಾಡಿ ಮುಗಿಸಿ ಒಂದು ಸ್ವಲ್ಪ ಹೊತ್ತಾಗಿ ತಿಂಡಿ ಎಲ್ಲ ಆದಮೇಲೆ ಒಂದು ಹನ್ನೊಂದು ಗಂಟೆ ಹಂಗೆ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿ ನಾನು ಪೂಜೆ ಮಾಡಿಬಿಡ್ತೀನಿ, ಕೈ ಮುಗಿತೀನಿ ಅಷ್ಟೇ, ದೀಪ ಹಚ್ಚಿದಾಳೆ ಅಲ್ವಾ. ಹಾಗಾಗಿ ಸಿಂಜು ಈಗ ರಜದಲ್ಲಿರೋದ್ರಿಂದ ನನಗೆ ಆರಾಮಿದೆ ಸ್ವಲ್ಪ ಮಟ್ಟಿಗೆ. ಇನ್ನು ಸಿಂಜು ಸ್ಕೂಲಿಗೆ ಶುರು ಆಗ್ಬಿಟ್ರೆ ಈಗ S S L C next. ಇನ್ನು ಏನಂದ್ರೆ ಏನು ಒಂದು ಕಡ್ಡಿನೂ ಸಹ ಎತ್ತಿಡ್ಸಂಗಿಲ್ಲ ಅವಳಿಗೆ. ಅವ್ರ ಅಪ್ಪನ order, S S L C ಅಲ್ವಾ, ಸ್ವಲ್ಪ ಅವಳು ಓದಲಿ, ಏನೂ ಮಾಡೋಂಗಿಲ್ಲ. ಅವಳು ಓದದೆ ಹೋದರೆ ಮಾತ್ರನೇ ಮಾಡಿಸು, ಅವಳು ಚೆನ್ನಾಗಿ ಓದೋಕ್ಕೆ ಕೂತ್ಕೊಂಡಾಗ ನೀನು ಕೆಲಸ ಗಿಲ್ಸ ಹೇಳಂಗಿಲ್ಲ ಅಂತ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾನು ಕೂಡ ಹಾಗೇ ಇರ್ತೀನಿ ಕೂಡ. ಸ್ಕೂಲ್ ಶುರುವಾದಾಗ ಅವಳು ಬರೀ ಬಾಗ್ಲಿಗೆ ನೀರು ಹಾಕೋದು ಒಂದೇ ಮಾಡ್ತಾ ಇದ್ದಿದ್ದು. ಈ ಸ್ಕೂಲ್ ರಜೆ ಇರೋ ಕಾರಣ ನನಗೆ ಮನೆ ಒರೆಸ್ಕೊಡೋದ್ರಲ್ಲೆಲ್ಲ ಹೆಲ್ಪ್ ಮಾಡ್ತಾಳೆ. ಫೈನಲಿ ನಾನು ಕೂಡ ರೆಡಿ ಆದೆ, ದೇವ್ರಿಗೆ ಕೈ ಮುಗಿದು. ಇನ್ನು ಬನ್ನಿ, ಇನ್ನು ಅಡುಗೆ ಮನೆಗೆ ಹೋಗುವ. ಹಾಗೆ ಅಡುಗೆ ಮನೆಯಲ್ಲಿ ಒಂದು ಪೆಂಡಿಂಗ್ ಇತ್ತಲ್ಲ ಕೆಲಸ, ಏನು ಹೇಳಿ, ಲೈಟಿಂಗ್ಸ್ ಹಾಕೋದು, ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ತಿದ್ದಾಳೆ ಸಿಂಚು. ನಾನು ಅದಕ್ಕೆ ಅಂತಲೇ ಆನ್ಲೈನಿಂದ ಈ ಒಂದು ಗಮ್ನ ತೋರಿಸ್ದೆ, ಅಂತ ಸಾರಿ ತರಿಸ್ದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕೆಲಸ ಮಾಡ್ತು, ನೀಟಾಗಿ ಅಂಟ್ಕೊತು ಮತ್ತು ಈಸಿಲಿ ಬಿಚ್ಬೋದು ಅದನ್ನು, ಆಯಿತಾ. ಟೈಟಾಗಿ ಅಂಟ್ಕೊಂಡು ಬಿಚ್ಚೋಕ್ಕೆ ಆಗಲ್ಲ ಗೊತ್ತಾ ಕೆಲವೊಂದು ಗಮ್ಮು, ಆ ಥರ ಅಲ್ಲ, ನೀಟಾಗಿ ಸ್ಟಿಕ್ ಆಗತ್ತೆ. ನಮ್ಗೆ ಬೇಕಾದಾಗ ಬೇಕಾದ್ರೆ ಬಿಚ್ಚಿಟ್ಕೋಬೋದು. ಮನೆಗಿನ ಖಾಲಿ ಮಾಡ್ತೀನಿ ಅಂದರೆ ನೀಟಾಗಿ ಬರತ್ತೆ. ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೆ, ಅವಳು ಬೇಜಾರಾಗ್ತಿದೆ ಕೆಲಸನಾರ ಮುಗಿಸ್ತೀನಿ ಅಂತ. ನೆನ್ನೆ ಬೇರೆ ಆ ಗಮ್ ಬತ್ತಲ್ಲ, ಹಿಡ್ದಿದ್ದ ಕೆಲಸ ಬಿಡಲ್ಲ, ಚೆನ್ನಾಗಿ ಕಾಣಿಸ್ಬೇಕು ಅಡುಗೆ ಮನೆ ಅನ್ನೋದು ಅವಳು ಇಷ್ಟದಿಂದನೇ ತರಿಸಿದ್ದಲ್ವ ಲೈಟಿಂಗ್ಸು. ಹಂಗಾಗಿ ಪಾಪ ಅವಳೇ ಒಂದು ಎರಡೂವರೆ ಗಂಟೆ ಶ್ರಮಪಟ್ಟು ಮಾಡಿದಾಳೆ. ಫೈನಲ್ ಔಟ್ಪುಟ್ ಹೇಗೆ ಬರುತ್ತೆ ನೋಡೋಣ.
ಲೈಟಿಂಗ್ಸ್ ತರಿಸಿರ್ತಾರೆ, ಡಬಲ್ ಸೈಡ್ ಗಮ್ ಟೇಪ್ ತರ್ಸಿ ಅಂಟಿಸ್ಬೇಕು ಅಂತ ತುಂಬ ಕಷ್ಟ ಆಗುತ್ತೆ ಅದು ಅಂಟಿಸೋದು. ಈ ಒಂದು ಗಮ್ ತಂದಿಟ್ಕೊಂಡ್ರೆ ನೀಟಾಗಿ ಅಂಟುತ್ತೆ. ನೋಡ್ಬೋದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದು ಚೂರು ಕಿತ್ತರೂ ಬರಲ್ಲ. ನೋಡಿ ಇಲ್ಲಿ ಎಷ್ಟು ಗಟ್ಟಿಯಾಗಿ ಕೂತಿದೆ ಅಂತ. ಈಸಿಯಾಗಿ ರಿಮೂವ್ ಕೂಡ ಮಾಡ್ಬೋದು. ನಾವೇನಾರು ಮನೆ ಖಾಲಿ ಮಾಡ್ತೀವಿ ಅಂದರೆ ಆರಾಮ್ಸೆ ಕಿತ್ಕೊ ಕಿತ್ತಿ ಇಟ್ಕೋಬೋದು. ಇದೇ ವರ್ತ್ ಅನ್ನಿಸ್ತಾ ಇದೆ. ನೂರ ಹತ್ತು ರೂಪಾಯಿ ಎರಡು ಗಮ್ ಬರುತ್ತೆ. ಒಂದು ಗಮ್ಮೆ ಇನ್ನೂ ಖಾಲಿ ಆಗಿಲ್ಲ. ಕಮ್ಮಿ ಮೂ ಎರಡು ಅವರ್ ಆಯ್ತಾ ಸಿಂಚು?
ಹ್ಮ್ ಅಯ್ಯೋ ತಾಯಿ, ಊಟನೇ ಮಾಡಿಲ್ಲ ನಾನು ಮಾಡ್ಕೊಂಡು.
ಎರಡು ಅವರ್ ಆಯ್ತಾ ಮಾಡಕ್ಕೆ ಹಿಡ್ದು? ಮಾಡವ
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಮಾಡವ, ಸಂಜೆ ಆದ್ರೂ ಪರವಾಗಿಲ್ಲ ಮಾಡಪ್ಪ.
ನಾನು ನಮ್ಮ ಮಮ್ಮಿಗೋಸ್ಕರ ಮಾಡ್ತೀನಿ.
ಆ್ಯಕ್ಚುಲಿ ಎಷ್ಟು ಚೆನ್ನಾಗಾಯ್ತು ಅಂದರೆ,
ಚೆನ್ನಾಗಿ ಆಗಿದೆಲ್ಲ ಅಲ್ಲಿ ಕೂಸೋದು ಹೇಳಿ ನಾನು ಕೈ ನೋವು ಬಂದೈತಿ.
ಅಯ್ಯೋ ನಾನು ನಾನು ಅನ್ಬಾರ್ದಂತೆ.
ಕೊಟ್ರು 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 ಅಣ್ಣ, ಬೇಡ ಬೇಡ ಅಂದ್ರು ಕೊಟ್ರು.
ಇಲ್ಲ, ಬೇರೆಯವಳು ಬೇರೆಯವಳು ಅಂತ
ಅಪಾಯ ಅಪಾಯ ಅಪಾಯ.
ಊಟ ಮಾಡಕ್ಕಾಗಲ್ಲ ನೋಡಿ.
ಊಟ ಮಾಡಬೇಡ ಬಿಡತ್ತ ಇವತ್ತೆಲ್ಲ ಖುಷಿಗೆ. ಹಿಡ್ದಿದ್ದ ಕೆಲಸನ ಬಿಡಲ್ಲ ಒಟ್ಟು, ಮಾಡಿದ್ರೆ ಮಾಡಿಬಿಡ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಹಂಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೃಷ್ಣನ ಆಶೀರ್ವಾದ ಇರಲಿ ಮಗಳೇ. ಜೈ ಕೃಷ್ಣ.
ಓವರ್ ಆಕ್ಟಿಂಗ್ ಆಯ್ತು. ನಮ್ಮಮ್ಮ ಯಾಕೋ ತುಂಬಾ ಕೃಷ್ಣ ಕೃಷ್ಣ ಅಂತವ್ರೆ, ಮಠಕ್ಕೆ ಸೇರ್ಸೋಣ ಅಂತ ಅನ್ಕೊಂಡಿದೀನಿ ಅಲ್ಲಿ. ಕೃಷ್ಣ ಕೃಷ್ಣ ಅನ್ಕೊಂಡು ಅನ್ಕೊಂಡು ಮಾಡ್ಬೋದಲ್ವಾ?
ಸೇರ್ಸ್ಬಿಡಿ ಅತ್ತಾಗ, ಅದೊಂದು ಬಾಕಿ ಐತೆ ನನ್ನ. ಹಾಕು ಲೈಟು. ಏಯ್ ಹುಷಾರು.
Everything from me from me
ನೋಡಿ ಚೆನ್ನಾಗಿ ಬಂದಿದೆ ಔಟ್ಪುಟ್.
ಮಾಡಲ್ಲ ಅಂತ ಯಾರು ಮಾಡ್ತಾರೆ?
ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಒಂಚೂರು ಕೆಲಸ ಇದೆ ಮಾಡ್ಕೊತಾಳೆ.
ಪೂರ ಆಗಲಿ ಆಮೇಲೆ
ಮಾಡೋಕ್ಕೋಗಿ ಮನೆಯೆಲ್ಲ ಅರ್ಗಳು ಅಡುಗೆ ಮನೆ ಮೇಲ್ಗಡೆದಿದ್ದೆಲ್ಲ ತೆಗ್ದು ಕ್ಲೀನ್ ಮಾಡು.
ಏ ಇದು ಹೆಂಗಂತದ್ ನೋಡಿ ನಮ್ಮಮ್ಮ.
ನನಗಿದ್ರ ಒಂಥರ ಸಂತೋಷ.
ಆರ್ಡ್ರ್ ಮಾಡಂಗೆ ಕೆಲಸ ಇವ್ರದೇ ಕೆಲಸ, ನನ್ನ ಕೆಲಸ ಅಲ್ಲ ಅದು. ಅದ್ರಲ್ಲಿ ಬೇಡ ದೌಲತ್ತು ಇವ್ರದು. ಯಪ್ಪ ಕಣ್ಣು ನೋಡಿ, ಕಣ್ಗೆ ಎದ್ರಕೊಂಡ್ಬಿಡ್ತೀನಿ.
ಚೆನ್ನಾಗಿ ಬಂದಿದೆಯಾ ಕೆಲಸ? ಚೆನ್ನಾಗಿ ಮಾಡೋಳ ಅಥವಾ ಇನ್ನೊಂಚೂರು ಮಾಡಬೇಕಿತ್ತ? ನನಗೇನೋ ಮೇಲ್ಗಡೆ ಗಮ್ ಟೈಪೆಲ್ಲ ತೆಗ್ದು ಅಂಟಿಸ್ಬೇಕಿತ್ತು ಅನ್ನಿಸ್ತೈತೆ.
ಮಾ ನಾನು ಮಾಡ್ಬಾರ್ದಿತ್ತು ಪಾಪ, ಕೈ ನೋವಿಸ್ಕೊಂಡು ಮಾಡಿದ್ದೀನಿ. ನಮ್ಮ ಅಮ್ಮನ ಕೈಲೇ ಬಿಟ್ಬಿಡ್ಬೇಕಿತ್ತು ಮಾಡಿ ಅಕ್ಕ ಅಂತ. ಒಳಗಡೆ ಹೋಗಿ ಎಡಿಟಿಂಗ್ ಮಾಡ್ತಿದ್ಲು.
ಹೋಗ್ಲಿ ಬಿಡು, ಆಮೇಲಿಂದ ಊಟ ಆದ್ಮೇಲೆ ಅವೆಲ್ಲ ಗಮ್ ಟೇಪ್ ತೆಗೆದ್ಬಿಟ್ಟು ಇನ್ನೊಂಚೂರು ಚೂರು ಅಂಟಿಸು.
ಏ ಮಾಡ್ತೀನಿ ಅಲ್ಲಿ. ಏಯ್ ಹೌದು.
ಒಂಚೂರು.
ನಾಲ್ಕು.
ಹಾಗೆ ಚಪಾತಿ ಹಿಟ್ಟು ಕಲಸಿದ್ದೆ ಅಲ್ವಾ, ಅದ್ರ ಕಾಂಬಿನೇಷನ್ ಆಗಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬ ದಿನದಿಂದ ಸಿಂಚು ಕೇಕ್ ತಿನ್ನಬೇಕು, ಜ್ಯೂಸ್ ಕುಡಿಬೇಕು ಅಂತ ಆಸೆ ಪಟ್ಟಿದ್ಲು. ಇವತ್ತು ಅವಳು ಕೆಲಸ ಎಲ್ಲ ಮಾಡಿದ್ಲಲ್ವ, ಹಾಗಾಗಿ ಸ್ವಲ್ಪ ಜ್ಯೂಸ್ನು ಮತ್ತು ಕೇಕ್ನು ತರಿಸ್ಕೊಂಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.